ಕ್ರೀಡೆ ನಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರನ್ನಾಗಿ ಮಾಡುತ್ತದೆ ಹಾಗೂ ಆರೋಗ್ಯವಂತ ಜೀವನಕ್ಕೆ ಕ್ರೀಡೆ ಬಹುಮುಖ್ಯ ಎಂದು ಸಚಿವ ಈಶ್ವರ ಬಿ. ಖಂಡ್ರೆ ತಿಳಿಸಿದರು. ಅವರು ಶನಿವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಗರ ನೆಹರು ಕ್ರೀಡಾಂಗಣದಲ್ಲಿ ನಗರದ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ರಾಚೀನ ಕಾಲದಿಂದಲೂ ಕ್ರೀಡೆಗೆ ಮಹತ್ವದ ಸ್ಥಾನವಿದೆ ಪಡೆದಿದೆ. ರಾಮಾಯಣ ಮಹಾಭಾರತ ಕಾಲದಲ್ಲಿ ರಾಜ ಕ್ರೀಡಾಕೂಟ ಏರ್ಪಡಿಸುತ್ತಿದ್ದರು. ಕುಸ್ತಿ, ಬಿಲ್ಲುಗಾರಿಕೆ ಮುಂತಾದ ಕಾಣಬಹುದಾಗಿದೆ. ಕ್ರೀಡೆ ಆಧುನಿಕ ಜಗತ್ತಿನ ಅತ್ಯಂತ ಜನಪ್ರಿಯ ಮತ್ತು ಮಹತ್ವವನ್ನು ಪಡೆದು ನಾವು ಕಾಣಬಹುದಾಗಿದೆ. ರಾಜ್ಯ ಮಟ್ಟದ ಕ್ರೀಡಾಕೂಟ, ರಾಷ್ಟ್ರೀಯ ಕ್ರೀಡಾಕೂಟ, ಏಷ್ಯನ್ ಕ್ರೀಡಾಕೂಟ ಮತ್ತು ಒಲಿಂಪಿಕ್ಸ್ ಕ್ರೀಡಾಕೂಟ ನಡೆಯುತ್ತಿವೆ. ಅದರಲ್ಲಿ ಅನೇಕ ಯುವ ಪೀಳಿಗೆ ತಮ್ಮ ಪ್ರತಿಭೆ ಮೂಲಕ ಜಗತ್ತಿಗೆ ಗುರುತಿಸಿಕೊಳ್ಳುತ್ತಾರೆ. ಕ್ರೀಡೆಯಲ್ಲಿ ಸಾಧನೆ ಮಾಡಿದರೆ ಅನೇಕ ಪ್ರಶಸ್ತಿ ನೀಡಲಾಗುತ್ತಿದೆ. ಏಕಲವ್ಯ ಪ್ರಶಸ್ತಿ, ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ, ಪದ್ಮ ಪ್ರಶಸ್ತಿಗಳು ಮತ್ತು ಸಚಿನ್ ತೆಂಡೂಲ್ಕರ್ ಅವರಿಗೆ ಕ್ರೀಡಾ ವಿಭಾಗದಲ್ಲಿ ಭಾರತ ರತ್ನ ನೀಡಲಾಗಿದೆ. ಯುವ ಪೀಳಿಗೆ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಉತ್ತಮ ಜೀವನ ಕಟ್ಟಿಕೊಳ್ಳಬೇಕೆಂದು ನುಡಿದರು. ಸಚಿವರು ಕ್ರೀಡಾ ಧ್ವಜ ನೆರವೇರಿಸಿ ಕ್ರೀಡಾ ಜ್ಯೋತಿಯನ್ನು ನೀಡಿ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ ಕಾರ್ಯಕ್ರಮ ಚಾಲನೆ ನೀಡಿದರು. ಈ ಕಾರ್ಯಕ್ರಮ ವಿಧಾನ ಪರಿಷತ್ ಸದಸ್ಯರಾದ ಶಶೀಲ್ ಜಿನವಾಸಿ, ಬೀದರ್ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಜಿಲ್ಲಾ ಸೋಮಶೇಖರ್ ಬಿರಾದರ್ ಚಿದ್ರಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರ ನಾಗರಾಜ್ ಮಠ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಕಾರ್ಯದರ್ಶಿಗಳಾದ ಪ್ರಭುಲಿಂಗ ತೋಗಾವೆ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ರಾಜ್ಕುಮಾರ್ ಮಾಳ್ಗೆ, ಕೋಶಾಧ್ಯಕ್ಷರಾದ ದೇವಪ್ಪ ಚಾಂಬಾಳ್, ಗೌರವಾಧ್ಯಕ್ಷರಾದ ಸೂರ್ಯಕಾಂತ್ ಬಿರಾದರ್ ಮತ್ತಿತರರಿದ್ದರು.
ಬೀದರ್ ಜಿಲ್ಲೆಗೆ ಆಗಲಿದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಇದೀಗ ಕ್ರೀಡಾ ಧ್ವಜಾರೋಹಣವನ್ನ ನೆರವೇರ್ತಾ ಇದೆ. ಅಧಿಕೃತವಾಗಿ ಮಾನ್ಯ ಸಚಿವರಿಂದ ನೆರವೇರ್ತಾ ಇದೆ. ಇರಲಿ, ಹುಮ್ಮಸ್ಸು ಸದಾ ಹೀಗೆ ಇರಲಿ, ನಾವೆಲ್ಲರೂ ಕೂಡ ಮತ್ತೆ ಕ್ರೀಡಾ ನೆಲೆಸಿದೆ. ಜೋರಾದ ಚಪ್ಪಾಳೆ ಎಲ್ಲರಿಂದ ಮತ್ತೊಂದ್ಸಾರಿ ಬೀದರ್ ಜಿಲ್ಲಾ ಮಟ್ಟದ.
ಹಿನ್ನೆಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕ್ರೀಡಾ ಇಲಾಖೆ ವತಿಯಿಂದ ಬೀದರ್ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು. ನಾವೆಲ್ಲ ಆಧುನಿಕ ಯುಗದಲ್ಲಿದ್ದೇವೆ. ಇತಿಹಾಸ ನೋಡಿದ್ರೆ ಮಹಾಭಾರತ ರಾಮಾಯಣ ಇಟ್ಕೊಂಡು ಏನು ರಾಜ ಮಹಾರಾಜರುಗಳಿದ್ದರು, ಆ ಎಲ್ಲಾ ಸಮಯದಲ್ಲಿ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡ್ತಿದ್ರು, ಅದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ರು. ಕುಸ್ತಿ ಸ್ಪರ್ಧೆ, ಬಿಲ್ಲು ಬಾಣಗಳ ಸ್ಪರ್ಧೆ, ಅನೇಕ ರೀತಿಯ ಸ್ಪರ್ಧೆಗಳು ಅವತ್ತು ನಡೀತಾ ಇದ್ವು.
ಈಗಲೂ ನಾವೆಲ್ಲ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳು ಆಯೋಜನೆ ಮಾಡ್ತೀವಿ. 82ರಲ್ಲಿ ಏಷ್ಯಾಡ್ ಇಟ್ಕೊಂಡು Olympics, World Cup, Champion Trophy, ಹೀಗೆ ಅನೇಕ ರೀತಿಯ ಕ್ರೀಡಾಕೂಟಗಳು ಪಂಚಾಯತ್ ಮಟ್ಟದಿಂದ ರಾಜ್ಯ ರಾಷ್ಟ್ರ ಮಟ್ಟದವರೆಗೆ ಮಾಡ್ತೀವಿ. ಇದರ ಉದ್ದೇಶ ಏನಪ್ಪಾ? ಇದರ ಉದ್ದೇಶ ನಮ್ಮ ಯುವಕರಲ್ಲಿ, ಜನರಲ್ಲಿ ಅವರಲ್ಲಿ ಕ್ರೀಡಾ ಉತ್ಸಾಹ ಮತ್ತೆ ಹಾಗೆ ಇವತ್ತಿನ ದಿನಮಾನಗಳಲ್ಲಿ ಬಹಳ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ನೋಡ್ತಾ ಇದ್ದೇವೆ, ಬಹಳ ಆಹಾರದಲ್ಲಿ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ ಇದೆ, ನೀರಿನಲ್ಲಿ ಮಾಲಿನ್ಯ ಇದೆ. ಈ ಮಾಲಿನ್ಯದ ಜೊತೆಯಲ್ಲಿ ಬಹಳ ಒತ್ತಡದಲ್ಲಿ ಜೀವನ ನಡೆಸ್ತಾ ಇದ್ದೇವೆ, ಭೌತಿಕ ಸುಖದತ್ತ ಹೋಗ್ತಾ ಇದ್ದೇವೆ. ಯಾರೂ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ನಾವೆಲ್ಲ ಮಾನಸಿಕವಾಗಿ ಬಹಳ ಪ್ರಬುದ್ಧರಾಗಿರ್ಬೋದು, ದೈಹಿಕವಾಗಿ ಶಾರೀರಿಕವಾಗಿ ಹೆಂಗಿದ್ದೇವೆ? ಸಣ್ಣ ಮಕ್ಕಳಿಗೆ ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರಲ್ಲಿ BP ಇದೆ, ಶುಗರ್ ಇದೆ, ಹೃದಯ ಕಾಯಿಲೆ ಇದೆ, ಕಿಡ್ನಿ ಕಾಯಿಲೆ ಇದೆ. ಅನೇಕ ಜನ ಸರ್ಕಾರಿ ನೌಕರರು, ನೀವೆಲ್ಲ ಬಹಳ ಒತ್ತಡದಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ಈ ಒತ್ತಡದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಮಯನೂ ಸಿಗೋದಿಲ್ಲ. ಶಾರೀರಿಕವಾಗಿ ದುರ್ಬಲ ಆದ್ರೆ, ರೋಗಗ್ರಸ್ತರಾದ್ರೆ ಅಂದ್ರೆ ಯಾರು ನೋಡ್ಕೊಳ್ತಾರೆ? ನೀವು ನಿಮ್ಮ ಹುದ್ದೆಗೂ ಇವತ್ತು ನ್ಯಾಯ ಕೊಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಯುವಕರು ನೋಡ್ತಾ ಇದ್ದೀವಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬರೀ ಮೊಬೈಲ್, ಫೇಸ್ಬುಕ್, ವಾಟ್ಸಪ್ ಇವೇ ನೋಡ್ತಾ ಇದ್ದಾರೆ. ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಅದಕ್ಕೊಂದು ಇತಿಮಿತಿ ಬೇಕಲ್ಲ, ಮತ್ತೆ ಮನೋರಂಜನೆ ಬೇಕಲ್ಲ. ಹೀಗಾಗಿ ಇಂಥ ಕ್ರೀಡಾಕೂಟಗಳ ಆಯೋಜನೆ ಮಾಡುವಂಥದ್ದು ಶಾಲಾ ಮಟ್ಟದಲ್ಲಿ ತಗೊಂಡು ಇಲ್ಲಿ ಸರ್ಕಾರಿ ನೌಕರರಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಪ್ರತಿ ವರ್ಷ ಆಯೋಜನೆ ಮಾಡಿದ್ರೆ ಒಂದು ಸ್ಪರ್ಧೆ ಬರ್ತದೆ. ಸೋಲು ಗೆಲುವು ಇವತ್ತು ಸಹಜ, ಸೋಲೇ ಗೆಲುವಿನ ಮೆಟ್ಟಲು ಅಂತ ಹೇಳ್ತೇವೆ. ಈ ಕ್ರೀಡಾಕೂಟಗಳ ವತಿಯಿಂದ ನಮ್ಮಲ್ಲಿ ಸದ್ಭಾವನೆ ಬೆಳೀತದೆ, ಪರಸ್ಪರ ಪರಿಚಯ ಆಗ್ತದೆ, ಪ್ರೀತಿ ಬೆಳೀತದೆ. ಇವತ್ತು ಆ ನಿಟ್ಟಿನಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತು ಬಹಳ ಉತ್ತಮವಾಗಿ ಬೀದರ್ನಲ್ಲಿ ನಡೀತಾ ಇದೆ. ಇವತ್ತು ನೀವೆಲ್ಲ ಏನೇನು ಸ್ಪರ್ಧೆಗಳು ಇಕ್ಕಿದ್ರಿ ಗೊತ್ತಿಲ್ಲ, ಖೋ ಖೋ, ಕಬಡ್ಡಿ, ವಾಲಿಬಾಲ್ ಎಲ್ಲ ಇರ್ಬೋದು ಅಂತ ಅನ್ಸ್ತದೆ. ಹೀಗಾಗಿ ಸಮಯದ ಅಭಾವ ಇದ್ದ ಕಾರಣ ನಾನು ಮತ್ತೆ ಇನ್ನೊಂದು.
ರೆಕಾರ್ಡ್ ಕಮಿಟಿ ಇದೆ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಾಗೂ ನಮ್ಮ ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಲಾಗಿದೆ.
ಸರ್. ಚುಡುಗುಪ್ಪ, ಹುಮ್ನಾಬಾದ್ ಎರಡು ಒಂದೇ ಆಗಿ ಮಾಡ್ಬೇಕು. ಇಲ್ಲ, ಎರಡು ಒಂದಾಗಿ ಲಿಸ್ಟ್ ಕೊಡ್ಬೇಕು ಸರ್. ದಯಮಾಡಿ ವಾಲಿಬಾಲ್ ತಾಲೂಕಲ್ಲಿಂದ ಬಂದಂತ ಆಯ್ಕೆಯಾದಂತ ತಂಡಗಳು. ವಾಲಿಬಾಲ್ ಅಫಿಷಿಯಲ್ಸ್ ನೀವು ಗ್ರೌಂಡಿಗೆ ಹೋಗ್ರಿ.
ನಮ್ಮ ಸರ್ಕಾರಿ ನೌಕರರು ಜಿಲ್ಲೆಯಿಂದ 1700 ನೌಕರರು ಈಗಾಗಲೇ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಂಡಿದ್ದಾರೆ.
ವಾಲಿಬಾಲ್ ಅಫಿಷಿಯಲ್ಸ್
ನಮ್ಮ ಎಲ್ಲ ಕ್ರೀಡಾಪಟುಗಳು ಇವತ್ತು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ಕೂಡ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಒಂದು ನೌಕರರಿಗೂ ಕೂಡ ನಮ್ಮ ಸದೃಢರಾಗಲಿಕ್ಕೆ ನಾವು ಕೂಡ ನಮಗೆ ಅವಕಾಶ ಸಿಗಬೇಕು, ನಾವು ಕೂಡ ಸರ್ಕಾರಿ ನೌಕರರು ಆಟದಲ್ಲಿ ಭಾಗವಹಿಸಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
JP, ಇಲ್ಲಿ ವಾಲಿಬಾಲ್ ತರಬೇತಿದಾರರಾದಂತ ಅಕ್ರಮ್ ಸರ್ ಇದ್ದಾರೆ. ವಾಲಿಬಾಲ್ ಅಂಕಣದಲ್ಲಿ ನೀವು ತಾಲೂಕಲ್ಲಿಂದ ಬಂದಂತ ತಂಡಗಳ ಲಿಸ್ಟ್ ಕೊಡ್ರವ್ರಿಗೆ. ಆಪ್ ಜಾವ್ ಸರ್, ಆಪ್ ತುಮಾರೇ ಸಾಥ್ रहेंगे.
ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ.
ಚಂದ್ರಶೇಖರ್ ಸರ್ ವಾಲಿಬಾಲ್ ಅಂಕಣಕ್ಕೆ ಇರಬೇಕು. ಮನೋಹರ್ ಚೌಹಾನ್ ದಯವಿಟ್ಟು ಹಾಗೂ
ಇವತ್ತು ಮತ್ತು ನಾಳೆ, ಇವತ್ತು ಸಂಜೆ ಕೂಡ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಯಲಿದೆ.
ಸಿದ್ದವಡ್ಡಿ ಅವರ JP
ನಾಳೆ ಸಮಾರೋಪ ಸಮಾರಂಭಕ್ಕೆ ಸನ್ಮಾನ್ಯ ನಮ್ಮ ರಹೀಂ ಖಾನ್ ಸಾಹೇಬರು ಸಚಿವರು ಕೂಡ ಆಗಮಿಸಲಿದ್ದಾರೆ.
ಒಂದು ವಾಲಿಬಾಲ್ ಕೊಡೋರಿ. ಕುದ್ದೂಸ್ ಭಾಯ್ ಕಹಾ ಜರಾ
ಅದಕ್ಕೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನೌಕರರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸೋಮಶೇಖರ್ ಬಿರಾದರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀವಿ.
ಇಕ್ವಿಪ್ಮೆಂಟ್ ಇನ್ಚಾರ್ಜ್ ಕುದ್ದೂಸ್ ಸರ್. 5 ತಾಲೂಕಿನಿಂದ ಈಗ 100 ಮೀಟರ್ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು 100 ಮೀಟರ್, 200 ಮೀಟರ್, 400 ಮೀಟರ್, 800 ಮೀಟರ್, 1500 ಮೀಟರ್ ಪುರುಷರಿಗಾಗಿ ಹಾಗೂ ಮಹಿಳೆಯರಿಗಾಗಿ.
ಕ್ರೀಡಾಪಟುಗಳಿಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಎಲ್ಲರೂ ಸರ್ಕಾರಿ ನೌಕರರು ಒಳ್ಳೆ ರೀತಿಯಿಂದ ಈ ಕ್ರೀಡಾಕೂಟವನ್ನು ನಡೆಸ್ಕೊಡ್ಬೇಕು ಮತ್ತು ಎಲ್ಲರೂ ಭಾಗವಹಿಸಿ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕಂತೇಳಿ ನಮ್ಮ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ವತಿಯಿಂದ ನಾವು ಈ ಮನವಿಯನ್ನು ಮಾಡ್ಕೊಳ್ತೀವಿ.
ಮಹಿಳೆಯರಿಗೆ ಶಾರ್ಟ್ ಪುಟ್ ಇರ್ತದೆ. Running for men below 40 years, 40 ವರ್ಷ ಒಳಗಿನವರ ರನ್ನಿಂಗ್ ಇದೆ. 100 ಮೀಟರ್, 200 ಮೀಟರ್ ಭಾಗವಹಿಸ್ತಕ್ಕಂಥವ್ರು ವರದಿ ಮಾಡಿಕೊಡ್ಬೇಕು.
ನೋಡಿ, ಇವಾಗ 400 ಅಧಿಕ ಒಂದು ನಮ್ಮ ಇವೆಂಟ್ಸ್ಗಳಿವೆ.
ಟ್ರ್ಯಾಕ್ ರೆಫರೀಸ್
ಎಲ್ಲ ಒಂದು ಕ್ರೀಡಾಕೂಟದಲ್ಲಿ ಎಲ್ಲ ಇದರಲ್ಲಿ ಭಾಗವಹಿಸ್ಬೋದು. ಸ್ವಿಮ್ಮಿಂಗ್ ಇದೆ, ಇಂಡೋರ್ ಗೇಮ್ಗಳಿದೆ, ಔಟ್ಡೋರ್ ಗೇಮ್ಗಳಿದೆ, ವಾಲಿಬಾಲ್ ಇದೆ ಮತ್ತು ಫುಟ್ಬಾಲ್.
ಮೊಗಲಪ್ಪ ಮಳಗೆ.
ಏಪ್ರಿಲ್ 16ರಂದು ಕಲಬುರಗಿಯಲ್ಲಿ ನಡೆಯುವ ಬೃಹತ್ ಉದ್ಯೋಗ ಮೇಳ ನಡೆಯುತ್ತಿದ್ದು, ಈ ಉದ್ಯೋಗ ಮೇಳದ ಸದುಪಯೋಗವನ್ನು ಜಿಲ್ಲೆಯ ಉದ್ಯೋಗಾರ್ಥಿಗಳು ಪಡೆಯಬೇಕೆಂದು ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ತಿಳಿಸಿದರು. ಅವರು ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕೌಶಲ್ಯಾಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ವತಿಯಿಂದ ಏಪ್ರಿಲ್ 16ರಂದು ಕಲಬುರಗಿಯಲ್ಲಿ ಬೃಹತ್ ಉದ್ಯೋಗ ಮೇಳ ಕುರಿತು ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಕರೆದ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯ ವಿದ್ಯಾವಂತ ನಿರುದ್ಯೋಗಿ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕೆಂದು ಸೂಚಿಸಿದರು. ಕಲಬುರಗಿಯಲ್ಲಿ ಪ್ರಾದೇಶಿಕ ಬೃಹತ್ ಉದ್ಯೋಗ ಮೇಳ ಇದಾಗಿದ್ದು, ನಿರುದ್ಯೋಗಿ ಯುವ ಜನಾಂಗಕ್ಕೆ ಹಾಗೂ ಉದ್ಯೋಗಾರ್ಥಿಗಳಿಗೆ ನೆರವಾಗಲು ಸರ್ಕಾರ ಕ್ರಮ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಅಭ್ಯರ್ಥಿಗಳು ಹಾಗೂ ಯುವ ನಿಧಿ ಯೋಜನೆಯಲ್ಲಿ ಲಾಭ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಸಹ ದಿನಾಂಕ 10/4/2025ರವರೆಗೆ ಆನ್ಲೈನ್ ಮೂಲಕ ಹೆಸರು ನೋಂದಾಯಿಸಿಕೊಳ್ಳುವ ಮೂಲಕ ಉದ್ಯೋಗ ಮೇಳ ಲಾಭ ಪಡೆಯುವಂತಾಗಬೇಕೆಂದರು. ಶಿಕ್ಷಣ ಇಲಾಖೆಯ ವ್ಯವಸ್ಥೆ ಶಾಸಕ ಪ್ರಭು ಚವ್ಹಾಣ್ ಆಕ್ರೋಶ.
ಅವ್ರು 70 ಹೇಳ್ತಾರೆ, 70 ಕೆಲಸ 70ನಲ್ಲಿ ಬಿ ನೀರು ಹೋಗ್ತಾ ಇಲ್ಲ.
ನೀರಿನ ಸೋರ್ಸೇ ಇಲ್ಲ ಅಲ್ಲತ್ತಾರಲ್ಲ ಸರ್. ನೀರಿನ ಸೋರ್ಸೇ ಇಲ್ಲ, ಮತ್ತೆ ಮಾಡಿದ್ರೆ ಯಾಕ ಅಂತ ಏನ್ರಿ ಸರ್? ನೀರಿನ ಸೋರ್ಸೇ ಇಲ್ಲ ಅಂದ್ರೆ ಮಾಡಿದ್ರೆ ಯಾಕ? ಸಮಸ್ಯೆ ಅದೇ ಅದಲ್ಲ.
ಏನು ನಾವು ಹೇಳಿದ್ವಿ ಫಸ್ಟ್ ಅವರಿಗೆ ಮಂಜೂರು ಮಾಡಿದ ತಕ್ಷಣ ಫೋನ್ ಮಾಡಿ AWಗೆ ಎಜುಕೇಶನ್ಗೆ ಊರು ಹೋಗಿ ಗ್ರಾಮ ಸಭೆ ಮಾಡಿ ರಿಕ್ವೈರ್ಮೆಂಟ್ ಏನಿದೆ ಯಾರು ಕೇಳಿಲ್ಲ.
ಹೌದು.
JJM ನಲ್ಲಿ ಎಷ್ಟು ಪರಿವೇಶ ಇದೆ? 5 ಕೋಟಿ, 4 ಕೋಟಿ, 3 ಕೋಟಿ ಕಂಪಲ್ಸರಿ ಬಾವಿ ಮಾಡಬೇಕಿದೆ. ಎಲ್ಲಿ ಬಿ ಬಾವಿ ಮಾಡಿಲ್ಲ, ಅವರೇ ಹೋಗಿಲ್ಲ. ಈಗ ಒಂದು ಬಾವಿ ಎಷ್ಟು ತಾಲೂಕಲ್ಲಿ? 10, 26. ಎಷ್ಟು ಬಾವಿ? 31. ನಮ್ಮ ಮಾಹಿತಿ ಪ್ರಕಾರ ಮಿನಿಮಮ್ 150 ಬಾವಿ ಆಗಬೇಕಿತ್ತು.
ಹೌದು
153 ಪ್ರತಿ ಊರಿಗೆ ಬಾವಿ ಆಗಬೇಕಿತ್ತು.
ಸರ್, ನಾನೇನ್ ಮಾಡ್ತಾ ಇದೀನಿ?
ಯಾಕಂದ್ರೆ 30 ವರ್ಷ ದುಡ್ಡು ಬರಲ್ಲ,
ಹೌದು ಸರ್.
ಕೆಲಸ ಕಂಪ್ಲೀಟ್ ಆಗಿಲ್ಲ, ನೂರಾರು ಕಂಪ್ಲೀಟ್ ಅವ.
ಇಲ್ಲ, ನಾವು
30 ವರ್ಷ ಯಾವ ತರ ನಮ್ಮ ಜನರಿಗೆ ಕೊಡ್ತೀರಿ? ನಮ್ಗೆ ಹೇಳಿ.
ಅವರ
ಸ್ಕೂಲ್ ಅಡ್ಮಿಷನ್ ಆಗುತ್ತೆ, ಇಲ್ಲಾಂದ್ರೆ ಅಡ್ಮಿಷನ್ ಆಗಲ್ಲ.
ಸರಿ ಸರ್, ಮಾಡ್ತೀನಿ.
ಆಯ್ತು, ಅದು ಕೊಡ್ತಿ ಆಯ್ತು. ಆಮೇಲೆ ಆಯ್ತು, ಈ ಎಕ್ಸಾಮ್ ನಡೀತಾ ಇದೆ, SLC ಮುಗೀತು.
ಹ್ಞೂ, ಹೇಳಿ. ಹೌದು ಹೌದು, ಮುಗೀತು ಸರ್.
ಎಷ್ಟು ಜನ ಎಕ್ಸಾಮ್ ಮಾಡ್ಯಾರ ಟೋಟಲ್?
ಸರ್, 3683 ಸರ್, 3600 ಸರ್.
ಎಷ್ಟು ಸೆಂಟರ್ ಇತ್ತು ನಮ್ದು?
13 ಸೆಂಟರ್.
13 ಸೆಂಟರ್. ಈಗ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ ಪಕ್ಕ.
ಭಾಳ ಚೆನ್ನಾಗಿದೆ ಸರ್. ಹೌದು ಹೌದು.
ಕಾಪಿ ಮಾಡಿಲ್ಲ, ಕಾಪಿ ಮಾಡಿಲ್ಲ ಪಕ್ಕ?
ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ. ಎಲ್ಲೂ ಅಳತೆಗಳಾಗೇ ಇಲ್ಲ.
CCTV ಎಲ್ಲ ನಮ್ಮ ತಹಸೀಲ್ದಾರರು, ಇಒ ಎಲ್ಲ, ತಾಲೂಕು ಅಧಿಕಾರಿ ಎಲ್ಲ ಇತ್ತು.
ನಾವು ಪಕ್ಕಾ ಚೆಕಿಂಗ್ ಸರ್.
ನಮ್ದು ಪದೇ ಪದೇ ಅಂದ್ರೆ ನಾವು ಸೆಂಟರ್ ಹೋಗಿದ್ದೀವಿ ಹೇಳಿದ್ರು.
ಅದೇ ಎಕ್ಸಾಮ್.
ಏನು ತರ ಇಲ್ಲ ಸುತ್ತ ನಾನು ಎಲ್ಲಿ
ಇಲ್ಲ ಸರ್, ಎಲ್ಲೋ ಆ ರೀತಿ ಅನಾಹುತಗಳಾಗಿಲ್ಲ ಸರ್.
80 ಮೇಲೆ ಬರ್ಬೋದು ರಿಸಲ್ಟು, 80.
ಅನ್ಕೊಂಡಿದ್ದೀವಿ ಸರ್. ಹಾಂ, ಆಗ್ಬೋದು ಸರ್.
ನಾ ಬೇರೆ ಏನು ಬೇರೆ
ಸರ್, ಆಮೇಲೆ CC ಕ್ಯಾಮ್ರಾಗಳ ಶಾಲೆಗಳು ಕೂಡ ಹೈಸ್ಕೂಲ್ಗಳಲ್ಲಿ ಇದೆ ಸರ್.
ಏನೇನು?
CC ಕ್ಯಾಮ್ರಾಗಳು ಆಯ್ತು.
ಹಾ, ನಾವೇ ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ.
ನೀವು ಆಮೇಲೆ ಬಯೋಮೆಟ್ರಿಕ್ ಹೇಳಿದ್ರಿ ಸರ್, ಬಯೋಮೆಟ್ರಿಕ್ ಪ್ರತಿ ಶಾಲೆಯಲ್ಲಿ ಕೂಡ ಇದೆ.
ಹಾ,
ಪ್ರಾಬ್ಲಮ್. ಓಕೆ.
ಭೇಟಿ ಆಗಿದ್ರು ಸರ್, ACL ಭೇಟಿ ಆಗಿದ್ರು, ACL ಭೇಟಿ ಆಗಿದ್ರು.
ಯಾರ ಯಾರು ಸರ್?
ಅಲ್ಲಿ ಇತ್ತು.
ಹೌದು ಸರ್.
ಈಗ ಪೂರ್ತಿ ಮಾಡಿರಿ, ಫಿಲಪ್ ಮಾಡಿರಿ.
ಇಲ್ಲ ಸರ್, ಇದು ಸರ್ಕಾರ ಮಾಡ್ಬೇಕು. ನಾವು ಅದೇ ಅಲ್ಲಿ ಕಾಲೇಜ್ ಜನ.
ಆಮೇಲೆ ಪ್ರೌಢಶಾಲೆಗೆ 108, ಪ್ರೌಢಶಾಲೆಗೆ 108 ಖಾಲಿ ಇದೆ, ಪ್ರೈಮರಿಗೆ 153 ಇದೆ.
ಹಾಂ ಹಾಂ, ಸರ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ನೋಡೋಣ.
ನಾವು ಗೆಸ್ಟ್ ಟೀಚರ್ ಎಲ್ಲ ಮಾಡಿದೀವಿ, ತೊಂದರೆ ಇಲ್ಲ.
ಕೊಟ್ಟಿದ್ದು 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 ಎಲ್ಲ.
ಆಮೇಲೆ ಗ್ರಾಮ ಪಂಚಾಯತ್ ಟೈಮಲ್ಲಿ ಯಾವ್ಯಾವ ಸ್ಕೂಲ್ಗೆ ವಿಸಿಟ್ ಮಾಡಿದೀನಿ, ಎಲ್ಲಿ ಸ್ಟೂಡೆಂಟ್ ಸಂಖ್ಯೆ ಕಡಿಮೆ ಇತ್ತು, ಟೀಚರ್ ಹೆಚ್ಚಿಗಿತ್ತು, ಏನ್ ಮಾಡಿದ್ರಿ
ಹಾಂ, ಇದೆ ಸರ್, ನೋಡಿ. ಈ ಸರಿ ಸರ್, ಈಗ ಏನು ಕಮೆಂಟ್ಸ್ ಆಗ್ತಲ್ಲ.
ನೋಡ್ರಿ? ಗ್ರಾಮ ಸಂಚಾರ ಆಯ್ತು, 3 ತಿಂಗಳಾಯ್ತು.
ಹಾಂ.
ಅದು ಡಿಸೆಂಬರ್ ಮಾಡಿದ್ವಿ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, 4 ತಿಂಗಳಾಯ್ತು.
ಹೌದು ಸರ್.
ತಾವು ಮೀಟಿಂಗ್ ಮಾಡಿ ಯಾವ ಸ್ಕೂಲ್ಗೆ, ಯಾವ ಸರ್ಕಲ್ಗೆ, ಎಷ್ಟು, ಯಾವ ಸ್ಕೂಲ್ನಲ್ಲಿ.